ಈ ವರ್ಷದ ಐದು ಗ್ಯಾರಂಟಿ ಯೋಜನೆಗಳಿಗೆ ಐವತ್ತಾರು ಸಾವಿರ ಕೋಟಿಯನ್ನ ಮುಡುಪಾಗಿಟ್ಬಿಟ್ಟವ್ರೆ. ಐದು ಗ್ಯಾರಂಟಿ ಯೋಜನೆಗಳು ಪ್ರತಿ ತಿಂಗಳಂತೆ ಹನ್ನೆರಡು ತಿಂಗಳಿಗೆ ಆಗುವಷ್ಟು ಐವತ್ತಾರು ಸಾವಿರ ಕೋಟಿನ ಬಜೆಟ್ನಲ್ಲಿ ಇವತ್ತು ಮುಡುಪಾಗಿಟ್ಟಿದ್ದಾರೆ. ಜೊತೆಗೆ ಹೆಚ್ಚುವರಿ ಅನುದಾನವನ್ನು ಅಭಿವೃದ್ಧಿ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಪಕ್ಷದ ಸರ್ಕಾರ ಬಹಳ ಸದೃಢವಾಗಿದೆ, ದಿವಾಳಿ ಆಗಿಲ್ಲ ಅಂತ ಹೇಳಿ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದವರಿಗೆ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಂತಹ ಒಂದು ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬಂದರೆ ಜನಸಾಮಾನ್ಯರ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ಲಿಕ್ಕೆ ಅವಕಾಶ ಆಗುತ್ತೆ. ಬಡವರ ಕೆಲಸ. ಇವತ್ತು ಬಸ್ಸು ಉಚಿತ, ವಿದ್ಯುತ್ ಉಚಿತ, ಅಕ್ಕಿ ಐದು ಪ್ಲಸ್ ಐದು ಕೊಡ್ತೀವಿ ಅಂದ್ರು. ಅಕ್ಕಿ ಕೇಳಿದ್ರು ಸಿದ್ದರಾಮಣ್ಣ ಕೇಂದ್ರದ ಆಹಾರ ನಿಗಮದ ಅಧಿಕಾರಿಗಳಿಗೆ, ತುಂಬ ತುಳುಕ್ತಾದೆ ತಗೊಂಡೋಗಿ ಎಷ್ಟು ಬೇಕಾದ್ರು, ನೀವು ಬೇರೆ ದುಡ್ಡು ಕೊಟ್ಟು ತಗೋತೀನಿ ಅಂತ ಹೇಳ್ತಿದ್ದಾರೆ, ಮೂವತ್ನಾಲ್ಕು ರೂಪಾಯಿ ಒಂದು ಕೆ ಜಿಗೆ ಕೊಡ್ತೀವಿ, ತಗೊಂಡೋಗಿ ಹೇರಳವಾಗಿದೆ ಅಂದ್ರು. ಆದ್ರೆ ಮೋದಿ ಅವ್ರ ಕಣ್ ಕೆಂಪಗಾಗೋಯ್ತು. ನಮ್ಮ ಆಹಾರ ನಿಗಮದ್ದು ಅಕ್ಕಿ ಕೊಟ್ಬಿಟ್ರೆ ಸಿದ್ದರಾಮಣ್ಣನಿಗೆ ಕಾಂಗ್ರೆಸ್ ಅವ್ರ ಹೆಸರು ಬಂದ್ಬಿಡುತ್ತೆ ಅಂದ್ಬಿಟ್ಟು ಅಕ್ಕಿ ಇಲ್ಲ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಹೇಳ್ಬಿಟ್ಟು ಸುಳ್ಳು ಹೇಳ್ಸ್ಬಿಟ್ರು. ಸಿದ್ದರಾಮಯ್ಯನವ್ರು ಏನ್ ಮಾಡಿದ್ರು, ಮಾತು ಕೊಟ್ಬಿಟ್ಟಿದ್ದೀನಿ ಜನಕ್ಕೆ, ನಿನ್ನ ಹೆಂಡ್ತಿಗೂ ಉಂಟು ನನ್ನ ಹೆಂಡ್ತಿಗುಂಟು ಅಂದಿರಲ್ವ ಟಿವಿನಲ್ಲಿ ಅವತ್ತು ಈ ಭಾಗ್ಯಗಳು. ಅದನ್ನ ಮಾತು ಉಳಿಸ್ಕೋಬೇಕಲ್ಲ, ಒಂದ್ ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಅಂತ ಕೊಂಡ್ಕತೀವಿ ಅಂತ ಹೇಳಿದ್ರಲ್ಲ, ಅದನ್ನ ಹೆಂಗಸ್ರ ಅಕೌಂಟ್ಗೆ ಒಂದ್ ನೂರ ಎಪ್ಪತ್ತು ರೂಪಾಯಿ ಐದು ಕೆಜಿ ಅಂತ, ಐದು ಕೆಜಿಗೆ ನೂರ ಎಪ್ಪತ್ತು ರೂಪಾಯಿ ಅಕ್ಕಿ, ಐದು ಕೆಜಿ ಐದು ಕೆಜಿ ಅಕ್ಕಿಗೆ ತಗೊಳ್ಳುವ ವೆಚ್ಚ, ಇದನ್ನ ಅಕೌಂಟ್ಗೆ ಹಾಕೋದು. ಇವತ್ತು ನೀವೆಲ್ಲ ಗಮನಿಸಿರ್ಬೇಕು, ಪತ್ರಿಕೆಯಲ್ಲೂ ಬಂತು, ಟಿವಿಲೂ ಬಂದಿರಬೇಕು, ಓದ್ ನೋಡಿರ್ಬೇಕು. ಮೊನ್ನೆ ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಜಮ್ಮು ಕಾಶ್ಮೀರ ಪಾದಯಾತ್ರೆ ಮಾಡಿದ ಸಂದರ್ಭ, ಗಾಂಧೀಜಿಯವರು ಬಿಟ್ಟ ಸ್ವತಂತ್ರ ಭಾರತದ ನಡಿಗೆ ದೇಶದ ಉದ್ದಕ್ಕೂ ಕಾಲ್ನಡಿಗೆಯಲ್ಲಿ ಕನ್ಯಾಕುಮಾರಿಯಿಂದ ಜಮ್ಮು ಕಾಶ್ಮೀರ ಎಲ್ಲ ಪಾದಯಾತ್ರೆ ಮಾಡಿದ್ರೆ ಅಂದ್ರೆ.